ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ವಿಡಿಯೋಗೆ ಸ್ವಾಗತ. ಸೊ ನೋಡ್ತಾ ಇದ್ದೆ ಟೊಮೊಟೊಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಟೊಮೊಟೊ ಪ್ಲಾಂಟೇಶನು. ಸೊ ಫುಲ್ ಸೊ ಇವತ್ತಿಗೆ ಹನ್ನೆರಡು ದಿವಸ ಕಂಪ್ಲೀಟ್ ಆಗಿ ಇವತ್ತು ಹದಿಮೂರನೇ ದಿವಸ ಇದ್ದೀವಿ. ಟೊಮೊಟೊ ಪ್ಲಾಂಟೇಶನ್ ಮಾಡಿದಾಗಿಂದ ಹದಿಮೂರನೇ ದಿವಸ, ಇಪ್ಪತ್ತೆಂಟನೇ ತಾರೀಕು ಡೇಟ್ ಕರೆಕ್ಟಾಗಿ ಹದಿನಾರನೇ ತಾರೀಕು ಪ್ಲಾಂಟೇಶನ್ ಮಾಡಿದಂಥದ್ದು, ಹದಿನಾರು ಮಾಡಿದಂಥದ್ದು, ಇವತ್ತು ಇಪ್ಪತ್ತೆಂಟು. ಸೊ ಹನ್ನೆರಡು ದಿವಸ ಕಂಪ್ಲೀಟ್ ಆಗಿದೆ, ಹದಿಮೂರನೇ ದಿವಸ. ಸೊ ನಾನು ಇದುವರೆಗೂ ಎರಡು ಡ್ರೆಂಚಿಂಗ್ ಮಾಡಿದ್ದೀನಿ. ಎರಡು ಡ್ರೆಂಚಿಂಗಲ್ಲಿ ಒಂದು ಡ್ರೆಂಚಿಂಗ್ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇನ್ನೊಂದು ಡ್ರೆಂಚಿಂಗು ಟೂ ಡೇಸ್ ಬ್ಯಾಕ್ ಮಾಡಿದ್ದೀನಿ, ಹದಿನೈದು ದಿವಸದಲ್ಲಿ ಮಾಡಿದೆ ಇನ್ನೊಂದು ಡ್ರೆಂಚಿಂಗು. ಸೊ ಆ ಡ್ರೆಂಚಿಂಗ್ ಬಂದು ಯಾವುದೋ ಏನು ಅಂತೆಲ್ಲ ನಾನು ಫುಲ್ ಡೀಟೇಲ್ಸ್ ವೀಡಿಯೋದಲ್ಲಿ ಲಾಸ್ಟಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದು ಗಿಡ ಯಾವ ಥರ ಇದೆ, ಏನಿದೆ, ಹೆಂಗೆ ಅಂತ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ, ನೋಡೋಣ ಯಾವ ಥರ ಇದೆ. ಸೊ ನೋಡ್ತಾ ಇರುವ ಸ್ನೇಹಿತರೆ ಯಾವ ಥರ ಇದೆ ಏನು ಅಂತ. ಸೊ ಹೆವಿ ಗಾಳಿಯಾಗಿದೆ ಒಂದು ವಾರದಿಂದ. ಗಾಳಿಯಾಗಿ ನಮಗೆ ಕರೆಂಟ್ ಇಲ್ಲದೆ ಥರ ಎರಡು ಮೂರು ದಿವಸ ಕರೆಂಟ್ ಇರಲಿಲ್ಲ, ನೀರು ಲೈನ್ ನಿಲ್ತಾ ಇರಲಿಲ್ಲ, ಆ ಥರ ಎಲ್ಲ ಹೋಗಿತ್ತು. ಸೊ ಗಿಡ ನೀವು ನೋಡ್ಬೋದು, ಗಾಳಿ ಅಂತೂ ಹೆವಿ ಆಗಿದೆ, ಏನೂ ಮಾಡೋಕ್ಕಾಗಲ್ಲ, ಪ್ರಕೃತಿ ಅದು. ಗಿಡ ಡೆವಲಪ್ಮೆಂಟ್ ಎಲ್ಲ ನೋಡೋದಾದರೆ ಚೆನ್ನಾಗಿದೆ ಸ್ನೇಹಿತರೆ. ನಮ್ಗೆ ಲೈಟಾಗಿ ಹಸಿರು ಸೊಳ್ಳೆ, ವೈಟ್ ಫ್ಲೈ ಎಲ್ಲ ಇತ್ತು. ನಾವೊಂದು ಫಿಫ್ಟಿ ಪರ್ಸೆಂಟ್ ಏನೋ ಗಮ್ ಶೀಟ್ಸ್ ಹಾಕಿ ಕಂಟ್ರೋಲ್ ಮಾಡಿದ್ದೀವಿ. ಇನ್ನೊಂದು ಫಿಫ್ಟಿ ಪರ್ಸೆಂಟು ನಾವು ಔಷಧಿ ಹೊಡಿಲೇಬೇಕು. ಹಂಡ್ರೆಡ್ ಪರ್ಸೆಂಟ್ ಅಂತೂ ಕಂಟ್ರೋಲ್, ಅಟ್ಲೀಸ್ಟ್ ಕಂಟ್ರೋಲ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗೋಲ್ಲ, ಔಷಧಿ ಹೊಡಿಲೇಬೇಕು. ಸೊ ನಮಗೆ ಅಲ್ಲಿ ಲೈಟಾಗಿ ನೋಡ್ತಾ ಇರ್ಬೋದು, ರಂಗೋಲಿ ಎಲ್ಲ ಕಾಣಿಸ್ತಾ ಇದೆ. ಸೊ ಆಲ್ರೆಡಿ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ ರಂಗೋಲಿಗೆ, ಆದರೂ ಕಾಣಿಸ್ತಾ ಇದೆ, ಅದಕ್ಕೂ ಟ್ರೀಟ್ಮೆಂಟ್ ಕೊಡಬೇಕು. ಡ್ರಂಚಿಂಗ್ ಆಗಿದೆ, ಸೆಕೆಂಡ್ ಡ್ರಂಚಿಂಗು. ನೆಕ್ಸ್ಟ್ ಸ್ಪ್ರೇ ಮಾಡಬೇಕು ಇನ್ನೊಂದು ಎರಡು ದಿವಸದಲ್ಲಿ. ನೀವು ಅಲ್ಲಿ ನೋಡ್ತಾ ಇರ್ಬೋದು, ಎಲೆ ಎಲ್ಲ ಒಂಥರ ಒಣಗೋದಂಗೆ ಆಗ್ತಾಯಿದೆ. ಸೊ ನಮಗೆ ಲೈಟಾಗಿ ಇವು ಸಕ್ಕಿಂಗ್ ಆ್ಯಂಡ್ ಚೀವಿಂಗ್ ಪೆಸ್ಟ್ಸ್ ಜಾಸ್ತಿ ಆಗಿದೆ, ಅದಕ್ಕೆ ಆ ಥರ ಎಲ್ಲ ಆಗ್ತಾ ಇರುತ್ತೆ. ನಮಗೆ ಹೋಗಿ ಅಲ್ಲಿ ಏನಿರುತ್ತೆ ಅದು ಒಂದು ಆ ಒಂದು ಇದರಲ್ಲಿ ಚುಚ್ಚಿದಾಗ ಅದು ಬ್ಲಾಕ್ ಆಗುತ್ತೆ. ವಾಟರು ಮಿನರಲ್ ಸಪ್ಲೈ ಎಲ್ಲ ಬ್ಲಾಕ್ ಆಗೋದಾಗ ಆ ಥರ ನಮಗೆ ಎಲೆ ಎಲ್ಲ ಒಣಗೋಗುತ್ತೆ, ಆ ಥರ ಎಲ್ಲ ಆಗುತ್ತೆ. ಅಲ್ಲಿ ನಮ್ಗೆ ಗೊತ್ತಾಗುತ್ತೆ ನಮಗೆ ಇವು ಜಾಸ್ತಿ ಇದ್ದಾವೆ, ಪೆಟ್ಸು ಜಾಸ್ತಿ ಇದ್ದಾವೆ ಅಂತ ಗೊತ್ತಾಗುತ್ತೆ. ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡಲೇಬೇಕು ಸ್ನೇಹಿತರೆ. ಅದಕ್ಕೆ ಏನು ಕೊಡ್ತೀನಿ ಅಂತ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸಿ. ನೋಡ್ಬೋದು ಇಲ್ಲಿ ಫಂಗಿಸೈಡ್ ಯಾವ ಥರ ಇದಾಗಿದೆ ಅಂತ. ಸೊ ಅದಕ್ಕೂ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ, ಅದಕ್ಕೂ ಕೊಡ್ತೀನಿ. ಮತ್ತು ನೋಡ್ಬೋದು ಎಲೆ ಕ್ಲ್ಯಾರಿಟಿ ಇಲ್ಲ ನಮಗೆ, ಯಾಕಂದರೆ ನಮ್ಗೆ ಅದು ಇವು ಕೀಟಗಳು ತೊಂದರೆಯಿಂದ ಹಂಗಾಗಿರೋದು, ಕೀಟಗಳ ಕಾಟದಿಂದ. ನಮಗೇನು ಕ್ಲೀನಾಗಿ ಎಲೆ ಮೇಲೆ ಕೂತ್ಕೊಂಡು ಇರೋವಂಥ ಸಾರಾಂಶ ಎಲ್ಲ ಎಳ್ಕೊಬಿಡುತ್ತೆ, ಅದೊಂದು ಪ್ರಾಬ್ಲಮ್ಮು. ಆ ಥರ ಮಾಡ್ತಾವವು, ಅದರಿಂದನೇ ನಮಗೆ ಶ್ರಿಂಕೇಜ್ ಆಗೋದು, ಲೀಫ್ ಶ್ರಿಂಕೇಜ್ ಆಗುತ್ತಲ್ಲ, ವೈರಸ್ ಅಂತೀವಿ ನಾವು, ಬಟ್ ಲೀಫ್ ಶ್ರಿಂಕೇಜ್ ಆಗುತ್ತೆ, ಆ ಥರ ಎಲ್ಲ ಆಗುತ್ತೆ. ಸೊ ಮೇಯ್ನ್ ರೀಸನ್ ಅವೇ ವೈಟ್ ಫ್ಲೈಸು, ಇವು ಏನೇನು ಇರ್ತವೆ ಕೀಟಗಳವು.
ಸೊ ಅದು ಬಿಟ್ಟರೆ ಡೆವಲಪ್ಮೆಂಟ್ ಎಲ್ಲ ನೀವು ನೋಡ್ತಾ ಇರ್ಬೋದು ಯಾವ ಥರ ಇದೆ ಏನೇನು ಅಂತ. ಗಿಡಕ್ಕೆ ಆಲ್ರೆಡಿ ಹನ್ನೆರಡು ದಿವಸ ಮುಗಿದಿದೆ ಸ್ನೇಹಿತರೆ, ಹದಿಮೂರನೇ ದಿವಸದಲ್ಲಿದೆ. ಲಾಕ್ ನೋಡ್ತಾ ಇರ್ಬೋದು ಯಾವ ಥರ ಬರ್ತಾಯಿದೆ, ಕಾಂಡ ನೋಡ್ಬೋದು ದಪ್ಪ ಆಗ್ತಾಯಿದೆಯಾ ಇಲ್ಲ ಅಂತ. ಸೊ ಮೇಯ್ನ್ ನಮ್ಗೆ ಇವಾಗ ಸೆಕೆಂಡ್ ಡ್ರೆಂಚಿಂಗ್ ಆಗಿದೆ, ಮಣ್ಣು ಹಾಕಬೇಕು. ಸೊ ಮಣ್ಣು ಹಾಕಿ ಬುಡಗಳಿಗೆ ಮಣ್ಣು ಹಾಕಿ ಮತ್ತು ಮೇಯ್ನ್ ಕಳೆ ಜಾಸ್ತಿ ಆಗಿದೆ, ಕಳೆ ಔಷಧಿ ಹೊಡಿಬೇಕು. ನಮಗೆ ಮೇಯ್ನ್ ಲೇಬರ್ಸ್ ಅವೈಲೇಬಲ್ ಇಲ್ಲ, ಕಳೆ ಔಷಧಿ ಹೊಡಿಲೇಬೇಕು, ಇಲ್ಲಾಂದರೆ ನಮಗೆ ಕೀಟಗಳು ಕಂಟ್ರೋಲ್ ಆಗೋಲ್ಲ, ಏನು ಇದು ಮೇಂಟೈನ್ ಮಾಡೋಕ್ಕಾಗಲ್ಲ. ಕಳೆ ಔಷಧಿ ಹೊಡಿಲೇಬೇಕು. ಮತ್ತು ಮೇಯ್ನ್ ಬೆಡ್ ಮೇಲಿರೋದೆಲ್ಲ ನಾವೇ ಕಿತ್ಕೋಬೇಕು. ಮಣ್ಣು ಹಾಕ್ಸೋ ಕಿತ್ಕೊಬಿಟ್ಟು ಬೆಡ್ ಮೇಲಿರೋದು ಇಲ್ಲಿ ಕೆಲ ಈ ಸಾಲಲ್ಲಿರೋದು ಸೆಂಟ್ರಲ್ಲಿರೋದೆಲ್ಲ ಕಳೆ ಔಷಧಿ ಹೊಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನಮಗೆ ಲೇಬರ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ ಅದರಿಂದ. ಸೊ ಮೇಯ್ನ್ ನಮಗೆ ಗಿಡ ನಮಗೆ ಏನು ಇದಾಗಲಿಲ್ಲ, ಜಾಸ್ತಿ ಸಾಯುವಂಥದ್ದು ಆ ಥರ ಏನಾಗಲಿಲ್ಲ, ಚೆನ್ನಾಗಿದೆ ಗಿಡ. ಮತ್ತು ಮೇಯ್ನು ಸೈಡಲ್ಲೇ ಜೋಳ ಹಾಕ್ಕೊಂಡಿದ್ದೀವಿ. ಸೊ ಜೋಳಕ್ಕೂ ಸಹ ನಾವು ಯಾವುದೇ ರೀತಿಯ ಔಷಧಿ ಹೊಡೆಯಲ್ಲ, ನಮಗೇನು ಬರುವಂಥ ಕೀಟಗಳೆಲ್ಲ ಅಟ್ರಾಕ್ಟ್ ಅದೇ ಮಾಡಿಕೊಳ್ಳುತ್ತೆ. ಸೊ ಅದರಿಂದ ನಮಗೆ ಈ ಕ್ರಾಪಿಗೆ ಪ್ರೊಟೆಕ್ಷನ್ ಕೊಡುತ್ತೆ. ಅದು ನಾವು ಮಾಮೂಲಿ I P M integrated pest management ಥರ ಅದನ್ನು ನಾವು ಮಾಡ್ಕೊಂಡಿದ್ದೀವಿ ಅಷ್ಟೇ. ಯಾವುದನ್ನ ಜೋಳನ ನಾವು ಅದಕ್ಕೇನು ಔಷಧಿ ಹೊಡೆಯೋಕ್ಕೋಗಲ್ಲ. ನಮ್ಗೆ ಅದರಿಂದ ಇನ್ನು ಇದು ಬೇಜಾನ್ ಬೆನಿಫಿಟ್ಸ್ ಇದೆ ಸ್ನೇಹಿತರೆ. ಪಾಲಿನೇಷನ್ ಇನ್ಕ್ರೀಸ್ ಆಗುತ್ತೆ ನಮಗೆ. ಜೇನು ಹುಳ ಬಂದು ಕುತ್ಕೊಂಡಾಗ ಅದರಿಂದ ಮತ್ತೆ ಇದಕ್ಕೆ ಏನು ಅಟ್ರಾಕ್ಟ್ ಆಗಿ ಇದ್ರ pollination, flower setting, fruit setting ಎಲ್ಲ ನಮಗೆ ಇದು ಟೊಮಾಟೊ ಪ್ಲಾಂಟೇಷನಲ್ಲಿ ಇನ್ಕ್ರೀಸ್ ಆಗುತ್ತೆ. ಅದಕ್ಕೆ ಸುತ್ತ ಜೋಳ ಹಾಕ್ಕೊಂಡಾಗ ನಮ್ಗೆ ಇದೆಲ್ಲ ಬೆನಿಫಿಟ್ಸ್ ಇರುತ್ತೆ ಸ್ನೇಹಿತರೆ. ಜೋಳದ ಜೊತೆ ನಾವು ಚೆಂಡು ಹೂವು ಸಹ ಹಾಕ್ಕೋಬೋದು. ಚೆಂಡು ಹೂವು ಸಹ ಚೆನ್ನಾಗಿ ಪಾಲಿನೇಟರ್ಸ್ನ ಏನು ಏನು ಪಾಲಿನೇಷನ್ ಜೇನುಹುಳನ ಚೆನ್ನಾಗಿ ಅಟ್ರ್ಯಾಕ್ಟ್ ಮಾಡುತ್ತೆ. ಒಂದು ಕಲರ್ ಇರುತ್ತಲ್ಲ, ಕಲರಿಂದ ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ಅದರಿಂದ ನಮ್ಮ ಬೆಳೆಗೂ ಸಹ ಯೂಸ್ ಆಗುತ್ತೆ. ಇದೊಂದು ಮೇಯ್ನು. ಮತ್ತು ಮೇಯ್ನ್ ಬೆಳೆ ನೋಡೋದಂದರೆ, ಗಿಡ ನೋಡೋದಾದರೆ ಸೊ ನೋಡಿ ಈ ಥರ ಇದೆ. ನಮಗೆ ಮೇಯ್ನ್ ಕಳೆದೇ ಇಲ್ಲಿ ತೊಂದರೆ ಆಗಿರುವಂಥದ್ದು. ಕಳೆಯಿಂದ ನಮಗೆ ಕಳೆ ತೋಟದ ಕಳೆನ ಕಿತ್ಕೊಬಿಟ್ಟಿದೆ, ಆ ಥರ ಆಗಿದೆ. ತೋಟದ ಒಂದು ಲಕ್ಷಣವನ್ನು ಕಿತ್ಕೊಂಡಿದೆ, ಆ ಥರ ಇದೇನು ಮಾಡೋಕ್ಕಾಗಲ್ಲ, ಎರಡೂ ಇರಬೇಕು. ಸೊ ಅದಕ್ಕೆ ನಮಗೆ ಟ್ರೀಟ್ಮೆಂಟ್ ಕೊಡಬೇಕು. ಆಳು ಸಿಗ್ತಾರೆ ಅಂತ ನಾವು ವೆಯ್ಟ್ ಮಾಡಿದ್ವಿ, ಸಿಗಲಿಲ್ಲ ಯಾರೂ, ಜಾಸ್ತಿ ಡಿಮ್ಯಾಂಡ್ ಇದೆ. ಅದಕ್ಕೋಸ್ಕರ ಕಳೆ ಔಷಧಿನೇ ಹೊಡೆಯೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಅದು ಹೊಡಿಬೇಕು ಸ್ನೇಹಿತರೆ. ಸೊ ಅದು ಬಿಟ್ಟು ಗಿಡ ನೋಡೋದಾದರೆ ಚೆನ್ನಾಗಿದೆ ಸ್ನೇಹಿತರೆ, ತಕ್ಕ ಮಟ್ಟಕ್ಕೆ. ಹದಿನೈದು ದಿವಸ ಹನ್ನೆರಡು ದಿವ್ಸಕ್ಕೆ ಇನ್ನೆಷ್ಟು ಮಾತ್ರ ಇರುತ್ತಲ್ಲ ಸಾಕು, ಎಷ್ಟು ಮಾತ್ರ ಇದ್ದರೆ. ಮತ್ತು ನೋಡಬೇಕು ನೀವು ಅಲ್ಲಿ ಎಷ್ಟು ಯಾವ ರೇಂಜಿಗೆ ಯಾವ ಇದೆಲ್ಲ ಬಿದ್ದಿದ್ದಾವೆ ಅಂತ. ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಆಫ್ ಕೀಟಗಳೆಲ್ಲ ಬಿದ್ದಿದ್ದಾವೆ. ಅದರಲ್ಲಿ ವೈಟ್ ಫ್ಲೈ ಇದ್ದಾವೆ, ವೈಟ್ ಫ್ಲೈ ಕಾಣಿಸಲ್ಲ, ವೈಟಿಗಿರುತ್ತವೆ. ಅದು ಬಿಟ್ಟು ಬೇರೆ ಬ್ಲ್ಯಾಕ್ ಬ್ಲ್ಯಾಕ್ ಯಾವ ಇದ್ದಾವೆ ಎಲ್ಲ ಕಾಣಿಸ್ತವೆ. ಬೇಜಾನಿದ್ದಾವೆ ಬಿಡಿ, ಹಾಕಿದ್ದು ಇನ್ನೂ ಐದಾರು ದಿವಸ ಆಗಿದೆ, ಐದು ದಿವಸ ಆಗಿದೆ. ನೋಡಿ ಎಷ್ಟು ಬಿದ್ದಿದ್ದಾವೆ, ಎಷ್ಟು ಎಷ್ಟೊಂದು ಇದಾಗಿದ್ದಾವೆ ಅಂತ. ಸೊ ಇದನ್ನ ಕಂಟ್ರೋಲ್ ಮಾಡಬೇಕಂದ್ರೆ ನಮಗೆ ಮೇಯ್ನು ಈ ಥರ ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ ಮಾಡ್ಕೊಳೋದ್ರಿಂದ ಈ ಥರ ನೋಡಿ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಕಂಟ್ರೋಲ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳೋಕ್ಕಾಗಲ್ಲ, ಫಿಫ್ಟಿ ಪರ್ಸೆಂಟ್ ಕಂಟ್ರೋಲ್ ಆಗುತ್ತೆ. ಫಿಫ್ಟಿ ಪರ್ಸೆಂಟ್ ಮಾಡಿಕೊಂಡ್ರೆ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ನಮಗೆ ಔಷಧಿಯಲ್ಲಿ ಮಾಡಿಕೊಂಡ್ರು ಸಹ ನಮಗೆ ಬೆಳೆ ಆರಾಮಾಗಿ ಕ್ಲೀನಾಗಿ ತಗೊಬೋದು ಸ್ನೇಹಿತರೆ. ಅದಕ್ಕೋಸ್ಕರ ಇದು ಹಾಕ್ಕೊಂಡಿರೋದು. ಏನು ಗಮ್ ಶೀಟ್ಸು ಸುತ್ತೂ ಜೋಳ ಹಾಕ್ಕೊಂಡಿರೋದು ನೋಡಿ, ಎಲೆ ಅವೆಲ್ಲ ಕ್ಲೀನಾಗಿ ಇದು ಮಾಡೋದ್ರಿಂದ ಎಲೆ ಕ್ಲಾರಿಟಿ ಇಲ್ಲ. ಒಂದ್ಸತಿ ಸ್ಪ್ರೇ ಮಾಡಿದ್ಮೇಲೆ ಗೊತ್ತಾಗುತ್ತೆ, ನೆಕ್ಸ್ಟು ಅದನ್ನ ಡಿಫ್ರೆನ್ಸ್ ನೋಡಿದಾಗ ನಮಗೆ ಎಲೆ ಕ್ಲಾರಿಟಿ ಗೊತ್ತಾಗುತ್ತೆ. ಸೊ ಮತ್ತು ಯಾವುದ್ಯಾವುದು ಡ್ರೆಂಚಿಂಗ್ ಮಾಡಿದೆ ಅಂತ ನೀವು ನೋಡ್ಬೋದು. ಇಲ್ಲಿ ಸಿ ಒ ಸಿ ಮಾಡಿದ್ದೀನಿ. ಸಿ ಒ ಸಿ ಅರ್ಧ ಅರ್ಧ ಕೆ ಜಿ ಏನು ಇನ್ನೂರು ಲೀಟ್ರಿಗೆ ಕಾಪರ್ ಆಕ್ಸಿಕ್ಲೋರೈಡು ಇನ್ನೂರು ಲೀಟ್ರಿಗೆ ಪ್ಲಸ್ಸು ನಮಗೆ ಅಕ್ಟ್ರಾ ಗೊತ್ತಿರುತ್ತೆ, ಅಕ್ಟ್ರಾ ಸಿಂಜೆಂಟ ಅವ್ರದ್ದು ಅಕ್ಟ್ರಾ, ಅದು ನೂರು ಗ್ರಾಮ್ ಮಾಡಿದ್ದೀನಿ, ಇದು ಅರ್ಧ ಕೆ ಜಿ ಮಾಡಿದ್ದೀನಿ, ಎರಡು ಸೇರಿ ಮಾಡಿದ್ದು. ನಮ್ಗೆ ಮಳೆಗಾಲದಲ್ಲಿ ಇದೇ ಬೆಸ್ಟು ಮಾಡೋಕ್ಕೆ, ಅದಕ್ಕೋಸ್ಕರ ಇದು ಮಾಡಿದ್ದೀನಿ ಸ್ನೇಹಿತರೆ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ನೂರು ಗ್ರಾಮ್ ಇದು ಮಾಡುವಂಥದ್ದು ಈ ಒಂದು ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಧನ್ಯವಾದ. Thank you ಸ್ನೇಹಿತರೆ.